ನಾವೆಲ್ಲರೂ ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು, ಲಿಂಗದಳ್ಳಿ ಹೋಬಳಿ, ನಂದಿ ಗ್ರಾಮದಲ್ಲಿ ಇರುವಂಥ ವಾಸಿಗಳು. ನಾವು ಬಂದಿರೋಂಥ ವಿಷಯ ಇಲ್ಲಿ ಏನು ಅಂತ ಹೇಳಿದರೆ, ನಮಗೆ ಆಗ್ತಿರೋ ತೊಂದರೆ ಅಂತ ಏನು ಹೇಳ್ತಾ ಹೇಳಿದರೆ, ಸುಮಾರು ನಂದಿ ಗ್ರಾಮದಲ್ಲಿ ಸುಮಾರು ಹತ್ತೊಂಬತ್ತು ಸರ್ವೆ ನಂಬರ್ಗಳು ನಮಗೆ ದಾಖಲೆ ಪ್ರಕಾರ ನಾನು ನೋಡಿದ ಹಾಗೆ ಸುಮಾರು ಹತ್ತೊಂಬತ್ತು ಸರ್ವೆ ನಂಬರ್ಗಳು ಲೆಕ್ಕ, ಅದಕ್ಕಿಂತ ಜಾಸ್ತಿ ಇದ್ದಾವೆ ಅಂತೇಳಿ ನಮಗೆ ಗುಮಾನಿ ಇದೆ. ಬಟ್ ನಮಗೆ ದಾಖಲೆ ಪ್ರಕಾರ ಏನಿತ್ತು ಅದನ್ನು ನಾನು ಹೇಳಬಲ್ಲೆ. ಹತ್ತೊಂಬತ್ತು ಸರ್ವೆ ನಂಬರ್ಗಳಲ್ಲಿ ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳ ಹಿಂದಿನಿಂದಲೂ ಕೂಡ ರೈತರುಗಳು ಹಂಗಾಮಿ, ಕಾಯಂ ಹಂಗಾಮಿ ಫಾರಂ ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿಗಳನ್ನ ಸಲ್ಲಿಸ್ಕೊಂಡು ಈಗಲೂ ಕೂಡ ಹಾಲಿ ಕೂಡ ಅನುಭವದಲ್ಲಿದ್ದಾರೆ. ಆದರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಹೇಳ್ತಿದೆ, ಸ್ಥಳೀಯ ತರೀಕೆರೆ ಅರಣ್ಯ ಇಲಾಖೆ ಏನು ಹೇಳ್ತಿದೆ ಅಂತ ಹೇಳಿದರೆ, ಅವರು ಇದುವರೆಗೂ ಕೂಡ ನೈನ್ಟೀನ್ ತರ್ಟಿಯಿಂದ ಫಾರೆಸ್ಟ್ ಆ್ಯಕ್ಟ್ ಅರಣ್ಯಕ್ಕೆ ಒಳಪಟ್ಟಿದೆ ಈ ಸರ್ವೆ ನಂಬರ್ಗಳು ಅನ್ನೋದನ್ನ ವಿಷಯನೇ ಹೊರಗೆ ತೊಗೊಂಬಂದಿಲ್ಲ ಅರಣ್ಯ ಇಲಾಖೆ. ಅದೊಂದು ಮೇನ್ ರೀಸನ್. ಮತ್ತು ಸ್ಪಾಟಲ್ಲೂ ಕೂಡ ಅವರು ಸ್ಥಳದಲ್ಲಿ ಅರಣ್ಯ ಜಮ್ ಭೂ ಅರಣ್ಯ ಮರಗಳನ್ನು ಬೆಳೆಸ್ಕೊಂಡು ಇದುವರೆಗೂ ಬಂದಿಲ್ಲ, ರೈತರುಗಳೇ ಉಳುಮೆ ಮಾಡ್ಕೊಂಬಂದಿದ್ದಾರೆ. ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ ಹಿಂದೆ ಉಳುಮೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಸರ್ಕಾರಿ ಬೀಳು, ಸರ್ಕಾರಿ ಗೋಮಾಳ, ಹುಲ್ಲು ಬನ್ನಿ ಅಂತಲೇ ದಾಖಲಾಗಿದೆ. ಹಾಗಾಗಿ ರೈತರುಗಳು ಮುಂದಾಗಿ ಅವರು ಉಳುಮೆ ಬಾ ಉಳುಮೆ ಕಾರ್ಯವನ್ನು ಮಾಡ್ಕೊಂಬಂದಿದ್ದಾರೆ ಅಷ್ಟೇ. ಆದರೆ ಇಂಥ ಸಂದರ್ಭದಲ್ಲಿ ನೈನ್ಟೀನ್ ತರ್ಟಿಯಿಂದ ಫಾರೆಸ್ಟ್ ಆ್ಯಕ್ಟನ್ನು ಅರಣ್ಯ ಇಲಾಖೆ ಆಗಲೇ ಪ್ರಾರಂಭಿಕ ಹಂತದಲ್ಲಿ ಸುಮಾರು ಐವತ್ತು ವರ್ಷಗಳ ಅರವತ್ತು ವರ್ಷಗಳ ಹಿಂದೆಯೇ ಅವರು ತಡೆದು, ಇಲ್ಲ ಇದು ನಮ್ಮ ಅರಣ್ಯ ಅಂತೇಳಿ ತಮ್ಮ ಸ್ವತ್ತಿನ ಹಕ್ಕು ಘೋಷಣೆಯನ್ನು ಬಹಿರಂಗವಾಗಿ ಮಾಡ್ಕೊ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಸಮಸ್ಯೆ ಉದ್ಭವ ಆಗ್ತಾನೆ ಇರಲ ಇರ್ತಾ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ತಪ್ಪು ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಮೇಯ್ನಾಗಿ ಇರೋದ್ರಿಂದಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಎರಡೂ ಕಡೆ ಡಾಕ್ಯುಮೆಂಟ್ಸ್ಗಳು ಒಂದೇ ಸರ್ವೆ ಸರ್ವೆ ನಂಬರ್ಗಳಿಗೆ ಸಂಬಂಧಪಟ್ಟಂಗೆ ಎರಡೂ ಡಿಪಾರ್ಟ್ಮೆಂಟ್ ಡಾಕ್ಯುಮೆಂಟ್ಸ್ಗಳು ಇರೋದ್ರಿಂದಾಗಿ ನಾವು ಕೇಳ್ಕೊಳ್ಳೋದು ಏನಂತಂದರೆ, ಸುಮಾರು ಮೂರು ವರ್ಷಗಳ ಹಿಂದೆ ಮೂರು ವರ್ಷ ಕಳೆದ ಮೂರು ವರ್ಷಗಳ ಹಿಂದಿನಿಂದಲೂ ಕೂಡ ನಂದಿ ಗ್ರಾಮದಲ್ಲಿ ಜಂಟಿ ಸರ್ವೆ ಮಾಡಿ ಅರಣ್ಯ ಯಾವುದಿದೆ, ಕಂದಾಯ ಭೂಮಿ ಯಾವುದಿದೆ ಅದನ್ನು ಪೂರ್ತಿ ರಿಪೋರ್ಟ್ ಮಾಡಿ, ಜಂಟಿ ಸರ್ವೆ ಮೂಲಕ ಪೂರ್ತಿ ರಿಪೋರ್ಟ್ ಮಾಡಿ, ಅದ್ರ ಮೂಲಕ ಅರಣ್ಯ ಅಂತ ಇದ್ದರೆ ನೀವು ಅರಣ್ಯ ಅರಣ್ಯ ಭೂಮಿಯಾಗಿ ಅದು ಮುಂದುವರಿಲಿ, ಅರಣ್ಯ ಫಾರೆಸ್ಟ್ ಎಗ್ನೆಸ್ಟ್ ಆಗಿ ನಾವು ಮಾತಾಡೋಕೆ ರೆಡಿ ಇಲ್ಲ. ಆದರೆ ಈ ಎರಡು ಡಿಪಾರ್ಟ್ಮೆಂಟ್ಗಳ ಮಧ್ಯೆ ಮಧ್ಯೆ ರೈತರುಗಳನ್ನ ಬೀದಿ ಪಾಲ್ ಮಾಡಿ ಬೀದಿ ಪಾಲ್ ಮಾಡ್ತಾ ಇದ್ದೀರಲ್ವ, ಸೊ ಆ ಬೀದಿ ಪಾಲಾಗ್ತಿರೋ ರೈತರುಗಳಿಗೆ ನೀವು ಫಸ್ಟು ನ್ಯಾಯ ಒದಗಿಸಿ, ಅನಂತರ ನೀವು ಅರಣ್ಯ ಭೂಮಿ ರಕ್ಷಣೆ ಕಾರ್ಯಗಳನ್ನ ಮಾ ಅರಣ್ಯ ಭೂಮಿ ಆಗಿದ್ದರೆ ಅರಣ್ಯ ಭೂಮಿಯನ್ನು ಮುಂದುವರ್ಸ್ಕೊಂಡು ಹೋಗಿ ಅನ್ನೋದು ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಎಲ್ಲರಂತೂ ನಾನು ಸುಮ್ಮ ಸುಮ್ಕೆ ಇದ್ದರೆ ಹೋರಾಟ ಮಾಡೋದನ್ನು ನಿಲ್ಲಿಸಿದರೆ ಇವತ್ತು ಏನು ಬಲಿಯಾಗಿದ್ದಾರೆ ಈ ರೈತರುಗಳು, ಸಾವಿರದ ಒಂಬ ಸುಮಾರು ಐವತ್ತೈದು ಅರುವತ್ತು ವರ್ಷಗಳಿಂದಲೇ ಏನು ರೈತರುಗಳು ತಿಳಿದಲೆ ಓದಿ ಇಲ್ಲದೆ ರೈತರುಗಳು ಏನು ಬಲಿಯಾಗ್ತಾಯಿದಾರೋ, ಇನ್ನು ಮುಂದೂ ಸಹಿತ ಅವ್ರನ್ನ ನೆಚ್ಕೊಂಬಂದು ಅವ್ರನ್ನ ಮದುವೆ ಆದ ಹೆಣ್ಣು ಮಕ್ಕಳಾಗಲಿ ಅಥವಾ ಅವ್ರಿಗೆ ಹುಟ್ಟಿರೋ ಮಕ್ಕಳಾಗಲಿ ಮೊಮ್ಮಕ್ಕಳು ಮರಿಮಕ್ಕಳಾಗಲಿ ಮುಂದೆ ಈ ಬಲಿಗೆ ಅವಕಾಶ ಆಗಬಾರ್ದು, ಹಾಳಾಗಬಾರ್ದು ದೇಶ ಅನ್ನೋ ಒಂದು ಲೆಕ್ಕಕ್ಕೆ ಮಕ್ಕಳು ಹಾಳಾಗಬಾರ್ದು ಅನ್ನೋ ಒಂದು ಮಕ್ಕಳಿಗೆ ಅನುಕೂಲವಾಗಿ ತನ್ನ ಹಕ್ಕನ್ನು ಪಡೆದು ಅವರು ನಾಲ್ಕರ ಅಂತ ಬದುಕಬೇಕು ಬಾಳ್ಬೇಕು ಅನ್ನೋ ಒಂದು ಆಸೆಗಾಗಿ ನಾನು ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ದೀನಿ. ನಾನು ಸ್ವಂತ ಕೂಲಿ ಕೆಲಸ ಮಾಡಿದ್ರಿಂದ ಆದ್ದರಿಂದ ಇದನ್ನು ಸು ಈಗ ಸರ್ವೆ jointsurvey ಆದೇಶ ಮಾಡಿ ಆದೇಶಗಳು ಸುಮಾರು ಕಡೆಯಿಂದ ಕಂದಾಯದವ್ರಿಗೂ ಕಳಿಸಿದ್ದೀವಿ, ಅರಣ್ಯದವ್ರಿಗೂ ಕಳಿಸಿದ್ದೀವಿ. ಈ ಮೂರು ವರ್ಷಗಳು ಆದೇಶಗಳು ಕಳಿಸಿದ್ರು ಸಹಿತ ಅವರು ಯಾವುದೇ ರೀತಿ ತಪ್ಪುಗಳು ಮಾಡಿರೋ ಕಾರಣದಿಂದ ಭಯ ಪಟ್ಕೊಂಡು ಸುಮ್ಮನೆ ಎದುರಿಸ್ಕೊಂಡು ಭಯ ಪಡಿಸ್ಕೊಂಡು ಸುಮ್ಮ ಮಾಡೋಕ್ಕೆ ಓಡಾಡ್ತಾರವೇನ, ನಮ್ಮನ್ನು ಅವ್ರ ಅಂದಿಗೆ ಹೊಂದ್ಸ್ಕೊಳಕ್ಕೆ ಓಡಾಡ್ತಾರವೇನ, ಈ ತಪ್ಪಾದ ದಾಖಲೆಗಳು ಸ್ಪಾಟ್ಗಳನ್ನ ಬಗೆಹರ್ಸೋಕೆ ಮುಂದೆ ಬರ್ತಾಯಿಲ್ಲ. ಆದ್ದರಿಂದ ಇದನ್ನು ತಿಳಿದ ಕೆಲವೊಂದು ಮುಖ್ಯ ವ್ಯಕ್ತಿ ವ್ಯಕ್ತಿ ವ್ಯಕ್ತಿಗಳಾಗಲಿ ಅಥವಾ ಮೇಲಧಿಕಾರಿಗಳಾಗಲಿ ಇದನ್ನು ತಕ್ಷಣ ಆದಷ್ಟು ತಕ್ಷಣ ಅಂದರೆ ಯಾ ಜನಗಳು ಮುಂದೆ ಎಷ್ಟು ಇವತ್ತು ಸುಮಾರು ಸಾವಿರಾರು ಜನ ಮುಂದೆ ಸುಮಾರು ಲಕ್ಷಾಂತರ ಕೋಟ್ಯಾಂತರ ಜನಗಳಿಗೆ ತೊಂದರೆ ಆಗಿ ಬೀದಿ ಪಾಲ ಆಗಬಾರ್ದು ಅನ್ನೋ ಒಂದು ಮಟ್ಟಕ್ಕೆ ನಾನು ಮುಂದೆ ಬಂದು ಮಾತಾಡ್ತಾ ಇದ್ದೀನಿ. ಇದನ್ನು ಎಲ್ಲರೂ ಕೈ ಜೋಡಿಸಿ ಇದನ್ನು ಸರಿಪಡಿಸಿ ಬೇಗ ಸರಿಪಡಿಸಿ ಅನುಕೂಲ ಮಾಡಿ ಅವ್ರ ಹಕ್ಕನ್ನ ಅವ್ರು ಪಡೆದು ನೆಮ್ಮದಿ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ಒಂದು ಬೇಡಿಕೆ.
Isiri Today, voice of democracy.